ತನ್ನ 6 ವರ್ಷದ ಮಗನನ್ನು ತಾಯಿಯೊಬ್ಬಳು ಕೋಪದಲ್ಲಿ ಮೊಸಳೆಗಳು ಹೆಚ್ಚಾಗಿ ಓಡಾಡುವ ಪ್ರದೇಶದ ನಾಲೆಗೆ ತಳ್ಳಿದ ಹೃದಯ ವಿದ್ರಾವಕ ಘಟನೆ ದಾಂಡೇಲಿ ತಾಲೂಕಿನ ಆಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಾಲ್ಮಟ್ಟಿ ಗ್ರಾಮದಲ್ಲಿ ನಿನ್ನೆ ಶನಿವಾರ ಸಂಜೆ 7 ಗಂಟೆಗೆ ಜರುಗಿದ್ದು, ಬಾಲಕ ಇಂದು ಭಾನುವಾರ ಮುಂಜಾನೆ ಶವವಾಗಿ ಪತ್ತೆಯಾಗಿದ್ದಾನೆ.
ಯಾರು?
ನಮ್ಮ ಮನೆಯವ್ರ ಬರ್ಗೋ ಅಂದ್ರೆ ಏನಂದ್ರ ಅನ್ನ ಇಲ್ಲ, ಅಯ್ಯ ಬರೇ ಊಟ ಮಾಡ್ತಾನ, ಅವ್ನ್ ಕೊಂದ್ರ ಅವ್ನ್ ಸಾಯ್ಲಿ ಬಿಡ ಅಂತ ಅಂದ್ರೆ ನಾ ಏನಂದೆ, ಅವ್ನ್ ಬರೇ ಹಿಂಗ ಅಂತೀಯಲ್ಲ ಮರ, ದಿನಾ ಬಂದುಗಳು ಇದೇ ರಾಮನ ಕೇಳೋದಾಗೈತಲ್ಲ, ಆ ಹುಡುಗ ನಿನಗೆ ಎಷ್ಟೆಲ್ಲ ಟಾರ್ಚರ್ ಕೊಡತ್ತಾನ ಅಂತ ಇಷ್ಟ ಅಂದಿದ್ದಕ್ಕಾಗಿ ಏ ಅವ್ನ್ ಸಾಯ್ಲಿ ಬಿಡ, ಅವ್ನ್ ಸಾಯ್ ಹೊಡಿ ಇವತ್ತು, ಅವ್ನ್ ಸಾಯ್ ಹೊಡಿ ಇವತ್ತಂತೆ ಇಷ್ಟೆಲ್ಲ ಇದು ಮಾಡಿದ್ರು.
ಹಾ. ಹ್ಮ್. ಆಯ್ತು ರೀ, ಅವ್ನು ಹೇಳಿದ ಮಗು ಹೋಗಿದ್ದ.
ಕರನರಿಪ್ಪ, ಅವ್ನು ಹುಟ್ಟಿದಾಗಿಂತ್ರ ಇಷ್ಟು ಇದಾಗಿತ್ತ ನಮಗ. ಈ ಸತ್ತ ಅಲ್ರಿ, ಯಾಕಂದ್ರೆ ನನ್ ಹೋಗಿ ನನ್ ಜೈಲಿಗೆ ಹಾಕ್ಲಿಲ್ಲ, ನನ್ ಕೊಂದರ ಕುಂದರಿ.
ಹ್ಞೂ, ಅಲ್ಲ, ನಾ ಹೇಳ್ತಕ್ಕಮ್ಮ, ನೀನು ಒಂದು ಮಗು ಎತ್ತಾಯಿ ಅಲ್ವಾ?
ಕರನರಿಪ್ಪ, ನಾ ಹುಟ್ಟಿದಾಗಿ
ಹಾಂ, ಆ ಗಂಡ ಹೆಂಗೆ ಕೇಳ, ನಿಮ್ಮ ಮಗು ಯಾಕೆ ಉಳಿಬೇಕು? ನೀವು ಅಷ್ಟು ಆಸ್ತಿ ಇದ್ರ ನೀವು ಸ್ಟೇಷನ್ ಬರ್ಬೋದಿತ್ತಲ್ಲ.
ಅಲ್ಲ ನನ್ ಮಗು ಇಲ್ಲ ರೀ ನನ್ ಮಗು ನಾಲ್ಕು.
ಏ ನಡಿಯಪ್ಪ ನೀನು.
ಅಯ್ಯೋ
ನಡಿಯಪ್ಪ.
ನೀವು ಒಗದಿದ್ ಖರೆ ಏನ್ವಾ? ಒಗದಿ ಒಗದೇನು ಎಲ್ಲಿ ಇಟ್ಟಿ ಮಗುಗ?
ಇಲ್ಲ ರೀ,
ಈಗ ಮಗು ಎಲ್ಲಿ ಹೋಗಿದೆ? ಈಗ ಮಗು ಎಲ್ಲಿದೆ?
ಎಲ್ಲಿ ಇಲ್ಲಿ ಹಳದ ಹೋಗಿದಿ ಹಿಂದೆ?
ಒಯ್ ಒಳಗ್ ಹೋಗ್ಯಾನ್ರಿ, ಒಯ್ ಒಳಗ್ ಹೋಗ್ಯಾನ.
ಹಾ, ಅವನಾಗ ಹೋಗಿದ್ದ.
ಎಷ್ಟು ವರ್ಷದ ಹುಡುಗ ಅದ?
6 ವರ್ಷದ ಹುಡುಗ ರೀ, 6 ವರ್ಷದ ಹುಡುಗನ್ ಕಳ್ಕೊಂಡ್ರಿ ನಾವ.
ಏನು ಮಾಡತ್ತೀರಿ? ಅಷ್ಟು ನಿಮಗಿದೆಯಲ್ವಾ? ಅಂದ್ರೆ ನಿಮಗೆ ಈ ಕೇಳಮ್ಮ, ಈ ಕೇಳಮ್ಮ, ನಿಮ್ಮ ಮಗು ಬಾರ ಬೇರೆ ಯಾರಿಗೆ ಏನಾರ ಮಾಡೋದಿತ್ತಲ್ಲ, ಯಾಕಿದು?
ಇಲ್ಲ ರೀ
ಹಾಂ, ಎತ್ತು ಮಗನಿಗೆ ಯಾರು ಎತ್ತು ಎತ್ತು ಕೈಲಿ ಹೆಂಗೆ ಹೋಗಿದೆಯೋ ಮಾರತ್ತೀರಿ ನೀವು?
ಕರೆನರಿಪ್ಪ, ನಾವ್ ಅಷ್ಟ ಇದು ಮಾಡಿಬಿಟ್ಟು ನೋಡ್ರಿಪ್ಪ.
ಅಷ್ಟು ಗೊತ್ತಾಗಲ್ವಾ?
ಅಲ್ಲ, ನಮ್ಮ ಹುಡುಗನ ನನಗೆ ಅಲ್ಲ, ನಾನು
ಹಾಂ, ಏ ನಿನ್ಗೆ ಅಷ್ಟು ಗೊತ್ತಾಗಲ್ವಾ? ನಿನ್ಗೆ ಗೊತ್ತಾಗೋದಿಲ್ಲ? ಹಾಂ, ಮತ್ತೆ ಯಾಕೆ ನೀ ಇದು ಮಾಡ್ತೀಯ ಮಾರ?
ನಾನು ಕೆಲ್ಸಕ್ಕೆ ಇಲ್ಲೇ ಅದೀನಿ. ಇವತ್ತೇನು ಅಂದಿಲ್ಲ ಅವ್ನಿಗೆ, ಏನು ಅಂದಿಲ್ಲ.
ಅಲ್ಲ ಕಿರಿಕಿರಿ ಎಲ್ಲ ಆ ಹುಡುಗಗ ಊಟ ಮಾಡ ಇಲ್ಲ.
ತನ್ನ ಗಂಡನೊಂದಿಗೆ ಜಗಳವಾಡಿದ ತಾಯಿ ಸಾವಿತ್ರಿ ಪಕ್ಕದ ಮನೆಯಲ್ಲಿ ಆಟ ಆಡುತ್ತಿದ್ದ ಇಬ್ಬರು ಮಕ್ಕಳಲ್ಲಿ ದೊಡ್ಡ ಮಗ ವಿನೋದನನ್ನು ಕೋಪದಲ್ಲಿ ಕೈ ಹಿಡಿದು ಎಳೆದುಕೊಂಡು ಬಂದು ಪಕ್ಕದಲ್ಲಿಯೇ ಇದ್ದ ನಾಲೆಗೆ ತಳ್ಳಿದ್ದಾಳೆ. ಅಷ್ಟರಲ್ಲಿ ಅಕ್ಕಪಕ್ಕದ ಜನರಿಗೆ ಮತ್ತು ಗ್ರಾಮೀಣ ಠಾಣೆಯ ಪೊಲೀಸರಿಗೆ ವಿಷಯ ತಿಳಿಯುತ್ತಿದ್ದಂತೆ ಸಿಪಿಐ ಭೀಮಣ್ಣ ಸೂರಿ ಹಾಗೂ ಪಿಎಸ್ಐ ಕೃಷ್ಣಗೌಡ ಅರಕೆರೆ ಮತ್ತು ಪೊಲೀಸರ ತಂಡ ಸ್ಥಳಕ್ಕೆ ಆಗಮಿಸಿ ಮಗುವಿಗಾಗಿ ಕಗ್ಗತ್ತಿನಲ್ಲಿ ಶೋಧ ಕಾರ್ಯ ನಡೆಸಿದರೂ ಪ್ರಯೋಜನವಾಗಲಿಲ್ಲ. ಕೊನೆಗೆ ಬಾಲಕ ಇಂದು ಭಾನುವಾರ ಬೆಳಿಗ್ಗೆ ಘಟನಾ ಸ್ಥಳದಿಂದ 50 ಮೀಟರ್ ದೂರದಲ್ಲಿ ಶವವಾಗಿ ಪತ್ತೆಯಾಗಿದ್ದಾನೆ.
ಸರ್, ಮಾಡ್ತಾ ಸರ್. ಹಾಂ ಸರ್.
ಯಾವ್ರಿಗೆ ಒಂದು ಲೈಫ್ ಜಾಕೆಟ್ ಕೊಡ್ರಿ ಒಂದೆರಡು. ಏ ಪಾತಾಳ ಕಡೆ ಕೊಡ್ತಾರೆ ತಡಿ, ಅಲ್ಲೇ ಹಾಕ್ರಿ.
ಮಲ್ಲಿಕಾರ್ಜುನ.
ಸರ್, ಹಚ್ಚ ಹಚ್ಚ ಸರ್, ಹಚ್ಚ.
ಬಣ್ಣ ಬಣ್ಣ.
ಸರ್. ಹಾಂ ಹಾಂ ಸರ್, ಆಯ್ತು ಸರ್, ಆಯ್ತು ಸರ್.
24 ವರ್ಷದ ತಾಯಿ ಸಾವಿತ್ರಿ ಮತ್ತು 28 ವರ್ಷದ ತಂದೆ ರವಿಕುಮಾರ್ ಶಿಳ್ಳಿನ್ ಇಬ್ಬರನ್ನು ಪೊಲೀಸರು ವಶಕ್ಕೆ ಪಡೆದು ಹೆಚ್ಚಿನ ವಿಚಾರಣೆ ನಡೆಸಿದ್ದಾರೆ. ಮಗುವಿನ ಶವವನ್ನು ಮರಣೋತ್ತರ ಪರೀಕ್ಷೆ.
ಸರ್, 6:30ಗೆ ಆಗಿದೆ ಸರ್ ಇದು. 6:30 ಆಗಿದೆ.
6:30ಗೆ ಆಗಿದೆ.
ಇಲ್ಲಿ ವಿಠಲ್ ಅನ್ನೋರು ನಮ್ಮ ಒಬ್ಬ ಹುಡುಗ ಅದಾನ. ಅಣ್ಣ, ಈ ರೀತಿ ನಮ್ಮ ಮನೆ ಬಾಜು ಪಕ್ಕ ಆಗಿದೆ ಅಂದಿದ ಮೇಲೆ ನಾವು ಸ್ಥಳೀಯರೆಲ್ಲರೂ ಸೇರಿ ಬಂದಿದ್ದೀವಿ.
ಸರಿ ಸರಿ.
ಬಂದ ಮೇಲೆ ಎಲ್ಲಿ ಚೆಲ್ಲಿದ್ದೀಮ್ಮ ಅಂತಂದ ಮೇಲೆ ಇಲ್ಲಿಂದ ನಾ ದುಡ್ಸಿದೆ ಮಗುಗ ಅಂತ ಆ ತಾಯಿ ಹೇಳಿದ್ರು ನಮ್ಗೆ.
ಹೇಳಿದ್ರ ನಿಮಗೆ?
ಹೇಳಿದ ನಂತರ ನಾವು ಆಗಿದ್ದಷ್ಟು ಪ್ರಯತ್ನ ಮಾಡಿದ್ವಿ, ಅಲ್ಲಿ ಎಲ್ಲಾರ ಕಾಣಬಹುದು, ಮೇಲೆ ಎಲ್ಲಾರ ಸಿಕ್ಕೊಂಡಿರ್ಬೋದು. ಅದ್ರೊಳಗೆ ಹಾಂ, ಸಿಕ್ಕಾಪಟ್ಟೆ ಅದಾವ್ರಿ.
ಅಲ್ಲೆಲ್ಲ ಮೊಸಳೆ ಇದಾವ ಅಲ್ಲಿ ಕೆಳಗಡೆ? ಸಿಕ್ಕಾಪಟ್ಟೆ. ಮಗುವಿನ ವಯಸ್ಸು?
ವಯಸ್ಸು 6 ವರ್ಷ ಸರ್.
6 ವರ್ಷ.
ಅದೇನಾಗತ್ತೆ, ಅದು ನಾಲದಲ್ಲಿ ವೇಸ್ಟ್ ರಾತ್ರಿ ಒಗಿತಾರಲ್ಲ, ಆದ್ರ ಆಸೆಗೋಸ್ಕರ ಎಲ್ಲ ಮೊಸಳಿ ನೈಟ್ ಅಲ್ಲಿ ಎಲ್ಲ ಇಲ್ಲೇ ಇರ್ತಾವೆ.
ಈಚೆ ಕಡೆ ಇರ್ತಾವ ಸರ್.
ಮತ್ತೆಲ್ಲ ಮಡ್ಡಿದೆ.
ಅದು ಎಲ್ಲ ಕಡೆ ಸಮಸ್ಯೆ ಇದೆ. ನಿಮ್ಮ ಸೈಯದ್ ಹಾಲ್ ಇರಲಿ, ಆ ಕಡೆ ಇರಲಿ, ನಿಮ್ಮ ಕಾಳಿ ನದಿ ಬ್ರಿಡ್ಜ್ ಇರಲಿ, ಹೊಸ ಬ್ರಿಡ್ಜ್ ಇರಲಿ, ಎಲ್ಲ ಕಡೆ ಸಮಸ್ಯೆ ಇದೆ. ಎಲ್ಲ ಕಡೆ ಸಮಸ್ಯೆ ಇದೆ.
ಇಲ್ಲಿ ಅಂತೂ ನಾವು ಮೊಸಳೆ ಒಳಗಡೆನೆ ಜೀವನ ಮಾಡುವಂತ ಪರಿಸ್ಥಿತಿ ಇದೆ.
ಅಲ್ಲ, ಕಾರಣ ಏನಿದು?
ಮಳೆಗಾಲ ಒಳಗಡೆ ಆ ಕೆರೆ ಬಿಟ್ಟಿಗೆ ಮೇಲ್ಗಡೆನೂ ಬರ್ತಾವ ಮೊಸಳೆ.
ಅವ್ರ ಗಂಡ ಹೆಂಡತಿ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಅವ್ರ ಪರ್ಸನಲ್ ಮನೆ ಸಮಸ್ಯೆಗೋಸ್ಕರ ಕೋಪ ಅವರು
ಗಂಡ ಹೆಂಡತಿ ಯಾವಾಗಲೂ ಜಗಳ ಮಾಡ್ತಿದ್ರು?
ಜಗಳ ಮಾಡ್ತಾರೆ. ಹೌದು ಸರ್, ಭಾಳ ದಿವಸ ನಡೀತಾ ಇದೆ.
ಈಗ ತಾಯಿನೂ ಒಪ್ಕೊಂಡಿದ್ದಾಳ್ರಿ, ನಾನು ನನ್ನ ಮಗುಗೆ ಹೋಯ್ತು ಚೆಲ್ಲಿದೇನಪ್ಪ ಇಲ್ಲೇ ಅಂತ ನಮ್ಗೆ ತೋರಿಸಿದ ಮೇಲೆ ನಾವು ಎಲ್ಲಾರ್ಗೂ ನಿಮ್ಮವ್ರಿಗೂ ಎಲ್ಲಾರ್ಗೂ ಕರೆ ಮಾಡಿ ಕರ್ಸಿದ ಮೇಲೆ ನಮ್ಗೆ ಗೊತ್ತಾಗೈತಿ. ಈಗ
ಮಗುವಿನ ವಯಸ್ಸು 6 ಅಲ್ವಾ?
6 ವರ್ಷ ಸರ್.
2 ಮಕ್ಕಳಿದಾವಲ್ಲ, ಇನ್ನೊಂದು ಚಿಕ್ಕದಿದೆ.
2 ಮಕ್ಕಳಿದಾವಂತ್ರಿ. ಇದು ಮಗು ದೊಡ್ಡದು, ಇದೊಂದು ಸಣ್ಣ ಮಗು ಇದೆ.
ಅದು ವೇದಾಂತ ಸಿದ್ಧಾಂತ ಇಬ್ಬರು 2 ಮಕ್ಕಳ ಹೆಸರು.
ಹೌದು ಸರ್, ಹೌದು.
ಒಳ್ಳೆ ಹೆಸರು ಇಟ್ಕೊಂಡ್ರೆ ಇಂಥ ಕೆಲಸ ಮಾಡೋದು
ಗೌಂಡಿ ಕೆಲಸ ಕೂಲಿ ಕೆಲಸ ಮಾಡ್ಕೊಂಡಿರ್ತಾರ್ರಿ.
ಅಲ್ಲ. ಒಳ್ಳೆ ಹೆಸರು ಇಟ್ಟಾರೆ ಮಕ್ಕಳಿಗೆ, ಒಳ್ಳೆ ಹೆಸರಿದ್ದಾವೆ, ಆ ರೀತಿ ಇಲ್ಲ.
ಒಳ್ಳೆ ಹೆಸರು ಇಟ್ಟಿದ್ದಾರೆ, ಒಳ್ಳೆ ಸಂಸ್ಕಾರ ಹೇಳಿಲ್ಲ.
ಇದು ಹಲಮಾಡಿ ದೇವಸ್ಥಾನ ಹತ್ರ ನಡೆದಿರೋ ಘಟನೆ.
ದಾಂಡೇಲಪ್ಪ ರೋಡ್, ಆಲಮಟ್ಟಿ ದಾಂಡೇಲಪ್ಪ ರೋಡ್
ನಾಂದೇಲ.
ದಂಡೇಲಪ್ಪ ದೇವಸ್ಥಾನ ಹತ್ರ.
ಹತ್ತಿರ ಹತ್ತಿರ.